ಗುಳೆ ಲಕ್ಕಮ್ಮನ ದೇವಿಯ ಪಾದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಅರಕನಾಳು ಪಂಚಾಯಿತಿಯ ಎಲ್ಲ ಏಳು ಪಂಚಾಯಿತಿಗಳು ಕ್ಷೇತ್ರದ ಈ ಚುನಾವಣೆ ಪ್ರಚಾರದ ಅಧ್ಯಕ್ಷತೆಯನ್ನು ವಹಿಸಿರುವಂತ ಈ ಭಾಗದ ಶಾಸಕರಾದಂಥ ಲತಾ ಮಲ್ಲಿಕಾರ್ಜುನ್ರವರೇ ಮತ್ತು ಈ ಭಾಗದ ಮಾಜಿ ಶಾಸಕರು ಆತ್ಮೀಯರಾದಂಥ ಪರಮೇಶ್ ನಾಯಕ್ರವರೇ ಹಾಗೂ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಅಂಜನಪ್ಪನವರೇ, ಕೊಟ್ರೇಶಪ್ಪನವರೇ, ವೀಣಾ ಮಾಂತೇಶ್ರವರೇ, ಚಂದ್ರಶೇಖರ್ ಭಟ್ರವರೇ, ಎಂ ರಾಜಶೇಖರ್ ಅವರೇ, ಈ ಭಾಗದವರೇ ಆದಂಥ ಪರಶುರಾಮಪ್ಪನವರೇ, ಎಚ್ ಕೆ ಹಾಲೇಶಪ್ಪನವರೇ, ಶಶಿಧರ್ ಪೂಜಾರ್ ಅವರೇ, ಬೆಲ್ಲೂರು ಅಂಜನಪ್ಪನವರೇ, ಪ್ರಕಾಶ್ ಪಾಟೀಲ್ರವರೇ ಹಾಗೂ ಪಿ ಎಂ ಎ ನಾಯಕ್ರವರೇ, ನಮ್ಮ ಶಾಸಕರ ಪುತ್ರರು ಆತ್ಮೀಯರಾದಂಥ ಭರತ್ರವರೇ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ, ಶಾಸಕರು, ಅಭಿಮಾನಿಗಳೇ, ನಮ್ಮ ಚುನಾಯಿತ ಪ್ರತಿನಿಧಿಗಳೇ, ತಾಯಂದಿರೇ ಹಾಗೂ ಎಲ್ಲ ನಮ್ಮ ಆತ್ಮೀಯ ಕಾಂಗ್ರೆಸ್ನ ಎಲ್ಲ ನಾಯಕರುಗಳೇ, ಪತ್ರಿಕಾ ಬಳಗದವರು, ಈ ದಿವಸ ತಮಗೆ ಗೊತ್ತಿದ್ದಾಗೆ ಬಹಳ ತಡವಾಗಿ ಬಂದಿದ್ದಕ್ಕೆ ನಾನು ಮೊಟ್ಟ ಮೊದಲಿಗೆ ತಮ್ಮಲ್ಲಿ ಕ್ಷಮೆಯನ್ನು ಕೇಳ್ತೀನಿ. ಮೂರು ಗಂಟೆ ಬರ್ಬೇಕಾಯ್ತಿಲ್ಲ, ಆದ್ರೆ ಈಗ ಮತ್ತೆ ಚಿಕ್ಕೇರಿ ಪಿರ್ಕಕ್ಕೆ ಹೋಗ್ಬೇಕು. ಅಲ್ಲಿ ಆರು ಗಂಟೆ ಕೊಟ್ಟಿದ್ವಿ, ಅಲ್ಲಿ ಈಗ ಆರೂವರೆ ಆಯ್ತು. ಆ ದೃಷ್ಟಿಕೋನದಲ್ಲಿ ನಾನು ಜಾಸ್ತಿ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಸಾಕಷ್ಟು ಜನ ಈಗೆಲ್ಲ ಮಾತನಾಡಿದ್ದಾರೆ ನಾಯಕರುಗಳು. ನಮಗೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ಐದು ಗ್ಯಾರಂಟಿಗಳನ್ನ ಹೇಳಿದ್ದಾರೆ. ಐದು ಗ್ಯಾರಂಟಿಗಳು ನಮ್ಮ ದಾವಣಗೆರೆ ಜಿಲ್ಲೆ ಆಗಿರ್ಬೋದು, ನಮ್ಮ ರಾಜ್ಯದಲ್ಲೇ ಪ್ರತಿಯೊಬ್ಬರಿಗೂ ತಲುಪ ಕೆಲಸ ನಾವು ಮಾಡೇವಿ. ನಾವು ಮಂತ್ರಿಗಳಾಗಿ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಮೇಲೆ ಮೊಟ್ಟ ಮೊದಲಿಗೆ ಅನೌನ್ಸ್ ಮಾಡಿದ್ದೆ ಐದು ಗ್ಯಾರಂಟಿಗಳು. ಆ ಐದು ಗ್ಯಾರಂಟಿಗಳನ್ನ ನಾವು ಪ್ರ ಅನುಷ್ಠಾನಕ್ಕೆ ತಂದು ನಾವು ಪ್ರತಿಯೊಬ್ಬ ಬಡವರಿಗೆ ತಲುಪಿಸೋ ಕೆಲಸವನ್ನ ಮಾಡಿರೋ ಒಂದು ತೃಪ್ತಿ ನಮಗೈತಿ. ಅದಕ್ಕೆ ನಾವು ನಿಮ್ಮಲ್ಲಿ ಹೆಚ್ಚು ಮತಗಳನ್ನ ಹಾಕ್ಸ್ಲಿಕ್ಕೆ ತಮ್ಮಲ್ಲಿ ಬಂದಿದ್ದೀವಿ. ಅದರಲ್ಲಿ ಹರಪನಹಳ್ಳಿ ಕ್ಷೇತ್ರದಾಗ ಈಗ ಎಲ್ಲ ಹಳೊಬ್ರು ಹೊಸೊಬ್ರು ಎಲ್ಲರೂ ಸೇರ್ಕೊಂಡಾರ. ಹಳೊಬ್ರು ಹಳೆ ಕಾಂಗ್ರೆಸ್ ಇಲ್ಲ, ಹೊಸ ಕಾಂಗ್ರೆಸ್ ಇಲ್ಲ, ಎಲ್ಲ ಒಟ್ಟು ನಮ್ಮ ಕಾಂಗ್ರೆಸ್ ಅಪ್ಪ. ಆ ರೀತಿ ಇವತ್ತು ನಮ್ಮ ನಾಯಕರುಗಳು, ಯಾಕಂದ್ರೆ ಕೊಟ್ರೇಶ್ ಅವರು ನಾವು ಅಧಿಕೃತ ಅಭ್ಯರ್ಥಿಯಾಗಿದ್ರು, ಲತಮ್ಮನವರು ಸ್ವತಂತ್ರ ನಿಂತ್ಕೊಂಡು ಗೆದ್ರು. ಎರಡು ಸೇರಿದ್ರೆ ಒಂದು ಲಕ್ಷದ ಹದಿನೈದು ಸಾವಿರ ಓಟ್ ಬರ್ತಾವ. ಈಗ ಒಂದ್ ಲಕ್ಷದ ಹದಿನೈದು ಸಾವಿರ ಓಟ್ಕಿನ್ನ ಜಾಸ್ತಿ ನಮಗೆ ಬೀಳ್ಬೇಕು ಕಾಂಗ್ರೆಸ್ ಪಕ್ಷಕ್ಕೆ. ಹಂಗೆ ತಮ್ಮೆಲ್ಲರ ಒಂದು ಆಶೀರ್ವಾದ ಕೇಳಲಿಕ್ಕೆ ನಾವು ನಮ್ಮ ತಮ್ಮ ಗ್ರಾಮಗಳಿಗೆ, ತಮ್ಮ ಪಂಚಾಯತಿಗಳಿಗೆ ಬಂದಿದ್ದೇವೆ. ಮುಖ್ಯವಾಗಿ ಒಳ್ಳೆ ಅಭ್ಯರ್ಥಿನ ನಾವು ಕಣದಲ್ಲಿ ನಿಲ್ಲಿಸಿದ್ದೀವಿ. ಹೇಳ್ಬೇಕಪ್ಪ ಅಂದ್ರೆ ಪ್ರಭಾನು ಪ್ರಭಾ ಮಲ್ಲಿಕಾರ್ಜುನ್ ಅವಳಾಗ್ಲಿ ನಾವಾಗ್ಲಿ ನಮ್ಮ ತಂದೆಯವರಾಗ್ಲಿ ಟಿಕೆಟ್ ಕೇಳ್ಬೇಕು ಕೇಳಿದ್ದಿಲ್ಲ. ಸಿದ್ದರಾಮಯ್ಯನವರು ಕೇಳಿದ್ರು, ನಮ್ಮ ಡಿ ಕೆ ಶಿವಕುಮಾರ್ ಕೇಳಿದ್ರು, ನಾವು ಬೇಡ ಅಂತಾನೆ ಹೇಳಿದ್ವಿ. ಆದ್ರೆ ಹೈಕಮಾಂಡ್ನವರು ಇಲ್ಲ, ನಾವು ಸರ್ವೆ ಮಾಡೀವಿ, ನಿಮ್ಮ ಮನೆಯಿಂದ ಸೂಕ್ತವಾದಂಥ ಅಭ್ಯರ್ಥಿನೇ ಅವರೇ, ಅವ್ರಿಗೆ ನಿಲ್ಸ್ಬೇಕು ನೀವು ಅಂತಂದೇಳಿ ನಮಗೆ ಹೈಕಮಾಂಡ್ನವ್ರು ಪ್ರೆಷರ್ ಹಾಕಿ ಹೈಕಮಾಂಡ್ ಹೇಳಿದ್ಮೇಲೆ ನಾವು ಅವ್ರಿಗಿಲ್ಲ ಅನ್ನಕ್ ಬರಲ್ಲ. ನಾವು ಇವತ್ತು ಇವಳು ಒಳ್ಳೆ ಕ್ಯಾಂಡಿಡೇಟ್, ಯಾಕೆಂದ್ರೆ ಪ್ರತಿ ಒಂದು ವಿಚಾರಗಳಲ್ಲಿ ಆಗುವಗಳಲ್ಲಿ ಸ್ಪಂದಿಸ್ತಾಳೆ. ಎಲ್ಲ ಬಡವರಿಗಾಗಿರ್ಬೋದು, ಆರೋಗ್ಯದ ಬಗ್ಗೆ ಆಗಿರ್ಬೋದು, ಸಾಕಷ್ಟು ನಾವು ಇಬ್ರು ಶಾಸಕರು, ಅಪ್ಪ ಮಗ, ಅವರು ಯಾ ಇಬ್ರು ಊರಾಗಿಲ್ದಾಗ ಪ್ರತಿಯೊಂದು ವಿಚಾರದಲ್ಲಿ ಭಾಗಿಯಾಗಿ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಆ ಒಂದು ದೃಷ್ಟಿಕೋನದಲ್ಲಿ ನಮ್ಮ ಕಾರ್ಯಕರ್ತರ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ ಹೈಕಮಾಂಡ್ನವ್ರು ಇಲ್ಲ ನೀವು ನಿಲ್ಲಿಸಲೇಬೇಕು ಅಂತೇಳಿ ಇವತ್ತು ಹೈಕಮಾಂಡ್ನವ್ರು ನಿಲ್ಲಿಸಿದ್ದಾರೆ. ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಹೆಚ್ಚು ಮತಗಳು ಬೇಕು. ಮತ್ತು ಮುಖ್ಯವಾಗಿ ಹರಪನಹಳ್ಳಿ ಕ್ಷೇತ್ರ ಈ ಭಾಗದಲ್ಲಿ ಸಾಕಷ್ಟು ಯಾವಾಗಲೂ ಕಾಂಗ್ರೆಸ್ ಕ್ಷೇತ್ರ ಇದೆ. ನಮ್ಮ ಪರಶುರಾಮಪ್ಪ ಅವಾಗ ಜಿಲ್ಲಾ ಪಂಚಾಯತಿ ನಿಂತಾಗ ಇದೇ ಕ್ಷೇತ್ರ ಇರ್ಬೇಕು, ಇದೇ ಕ್ಷೇತ್ರ ಅವಾಗ ಬಂದಿದ್ವಿ ನಾವು, ರವಿ ಎಲ್ಲ, ರಾಮನ್ಗೌಡರು, ನಾವು ಎಲ್ಲರೂ ಬಂದಿದ್ವಿ ಅವಾಗ. ಅದಾದ್ಮೇಲೆ ಏನೇನಾದ್ರು ಈಗ ಮತ್ತೆ ನಾವು ಕಾಂಗ್ರೆಸ್ಸಿಗೆ, ಕಾಂಗ್ರೆಸ್ಸನ್ನ ಹೆಚ್ಚು ಮತಗಳನ್ನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮೆಲ್ಲರ ಒಂದು ಬೆಂಬಲವನ್ನು ಕೊಡಬೇಕಾಗಿದೆ. ತಮಗೆ ಗೊತ್ತಿದ್ದಾಗೆ ವೀಣಾ ರವರು ಮತ್ತು ಲತಾ ಅವರು ಮತ್ತು ಕೊಟ್ರೇಶ್ರವರು, ಪರಮೇಶ್ ನಾಯಕ್ರವರು ಎಲ್ಲರೂ ಸೇರ್ಕೊಂಡಾಗ ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷಗಳು, ಹಳೊಬ್ರು ಹೊಸೊಬ್ರು ಎಲ್ಲರೂ ಅದಾರ. ಈಗ ಮುಖ್ಯವಾಗಿ ಎಲ್ಲರೂ ಸೇರ್ಕೊಂಡು ನಮಗೆ ಮನೆ ಮನೆಗೆ ಹೋಗಿ ಗ್ಯಾರಂಟಿ ಕಾರ್ಡ್ಗಳು ನಮ್ಮ ಪರಮೇಶ್ ನಾಯ್ಕ ಹೇಳ್ದಂಗೆ ಹೊಸದಾಗಿ ಇಪ್ಪತ್ತೈದು ಗ್ಯಾರಂಟಿಗಳು ಕೊಟ್ಟವಿ, ಹಳೆ ವೈದವು ಇವನ್ನೆಲ್ಲವನ್ನು ಕೊಡ್ಸೋ ಜವಾಬ್ದಾರಿ ನಮ್ಮದು. ಆ ನಿಟ್ಟಿನಲ್ಲಿ ತಾವು ಪ್ರತಿಯೊಂದು ಮನೆಗೆ ಹೋಗಿ ಅವ್ರ ಮನಸ್ಸು ಗೆದ್ದು ಅವ್ರ ಕಾರ್ಯಕರ್ತರುಗಳು ಪ್ರತಿಯೊಂದು ಮನೆ ಮನೆಗೆ ತಲುಪಿಸೋ ಕೆಲಸವನ್ನು ಮಾಡಿ ಏಳನೇ ತಾರೀಕು ಚುನಾವಣೆಗೆ ಹೆಚ್ಚಿನ ಮತಗಳು ಈ ಭಾಗದಿಂದ ಬಂತಪ್ಪ ಅನ್ನೋ ರೀತಿಯಲ್ಲಿ ತಾವು ಕೆಲಸ ಕಾರ್ಯಗಳನ್ನ ಮಾಡಬೇಕು. ನಾನು ಸಂಪೂರ್ಣವಾಗಿ ಸಹಕಾರ ಮಾಡ್ತೇವೆ. ಏನ್ ಸರ್ವತ್ರ ಬರ್ರಿ ಹೇಳ್ತೇವೆ, ಏನ್ ಕೆಲಸ ಇದ್ರು ಮಾಡಿಸ್ತೇವೆ. ಶಾಸಕರುಗಳ ಕೈಗೆ ಆಗ್ಲಿಲ್ಲ ಆದ್ರೂ ಮಾಡ್ತೇವೆ. ಕೈಲಾದಷ್ಟು ಹೆಚ್ಚಿನ ಕಾಮಗಾರಿಗಳನ್ನ ಕೆಲಸಗಳು ಮಾಡೋದ್ರಲ್ಲಿ ಯಾವ ಅನುಮಾನನೂ ಇಟ್ಕೋಬೇಡ. ತಾವು ಎಲ್ಲರೂ ಎಗ್ಗ ಒಗ್ಗಟ್ಟಿನಿಂದ ನಮ್ಮ ಪಕ್ಷಕ್ಕೆ ನಮ್ಮ ಅಭ್ಯರ್ಥಿಯಾದಂಥ ಪ್ರಭಾ ಮಲ್ಲಿಕಾರ್ಜುನ್ಗೆ ಹೆಚ್ಚು ಮತಗಳನ್ನ ಹಾಕ್ಸ್ಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳುತ್ತಾ, ಏನೇ ನಮ್ಮ ಪರಮೇಶ್ ನಾಯ್ಕ ಹೇಳ್ದಂಗೆ ಹಿಂದೆ ಅವನಿಗೂ ತೊಂಬತ್ತೊಂಬತ್ತರಾಗ ಆಶೀರ್ವಾದ ಮಾಡಿದ್ವಿ. ತೊಂಬತ್ತೊಂಬತ್ತಾಗದಲ್ಲಪ್ಪ ಎರಡು ಸಾವಿರದ ತೊಂಬತ್ತೊಂಬತ್ತು ಎರಡು ಸಾವಿರದ ಎರಡು ಸಾವಿರದ ನಾಲ್ಕರಾಗ ಎರಡು ಸತಿ ಚುನಾವಣೆಯಲ್ಲಿ ಗೆಲ್ಸಿ ಕಳ್ಸಿದ್ರಿ. ಆದ್ರೆ ಅವಾಗ ಎಲ್ಲ ಕಾರ್ಯಕರ್ತರ ದುಡ್ಡು ಹಾಕ್ಯಂದು ಚುನಾವಣೆ ಮಾಡ್ತಿದ್ವಿ. ಖಾರ ಮಂಡಕ್ಕಿ ತಿಂದು, ಒಗ್ಗರಣೆ ಮಂಡಕ್ಕಿ ತಿಂದು, ಮಂಡಕ್ಕಿ ಮೆಣಸಿನ್ಕಾಯಿ ತಿಂದು, ಮೊಸರು ಮಂಡಕ್ಕಿ ತಿಂದು ಮ ಚುನಾವಣೆ ಮಾಡ್ತಿದ್ವಿ. ಈ ಗಣಿ ದಣಿಗಳು ಬಂದ ಮ್ಯಾಗ ಇದು ಹಾಳಾಗಿ ಹೋತು. ಹಾ ಎರಡ್ ಸಾವಿರದ ಎಂಟರಿಂದ ಇವೆಲ್ಲ ಹಾಳಾಗಿದ್ದು. ಆದ್ರೆ ಈಗ ಮತ್ತೆ ಅದು ಮರುಕಳಿಸ್ತಾ ಇತ್ತು. ನಮಗೆ ಹೆಚ್ಚಿನ ರೀತಿಯಿಂದ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಕಲಿಗೆ ಹೆಚ್ಚು ಒಲವನ್ನ ಅದ್ರಾಗ ತಾಯಂದರು ನಮ್ಮ ಲತಮ್ಮರು ಹೇಳ್ದಂಗೆ ಪ್ರತಿಯೊಂದು ಹೆಣ್ಣು ಮಗಳಿಗೆ ಇವತ್ತು ಸಾಕಷ್ಟು ನಮ್ಮ ಯೋಜನೆಯಿಂದ ಹೆಲ್ಪ್ ಆಗಿದೆ ಬಡ ಕುಟುಂಬಗಳಿಗೆ. ನಮಗೆ ಬೇಕಾಗಿರೋದೇನಪ್ಪ, ಹೊಟ್ಟೆಗಿಟ್ಟು ಉಳ್ಕಣಕ್ ಸೂರು, ಒಳ್ಳೆ ಆರೋಗ್ಯ ಕೊಡ್ಬೇಕು, ಒಳ್ಳೆ ವಿದ್ಯಾವಂತರು ಮಾಡ್ಬೇಕು. ಈ ದೃಷ್ಟಿಕೋನದಲ್ಲಿ ನಾವು ಮಾಡ್ತೇವೆ. ಆ ಒಂದು ನಿಟ್ಟಿನಲ್ಲಿ ನೀನೇನಾಗ ಏನ್ ಡಿಗ್ರಿ ಮಾಡಿ, ನೀನು ಯಾವ್ದು ಡಿಗ್ರಿ ಮಾಡಿ ನಿಂದೆಲ್ಲ ಆಗ್ಲೇ ಆಗ್ಲೇ ಆ ತಲೆ ಕುದ್ವೆ ಮತ್ತೆ ಎದಲ್ ಬೇಡ ಕುದ್ವೆ. ಈಗ ಆ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಒಳ್ಳೊಳ್ಳೆ ಯೋಜನೆಗಳನ್ನ ತರ್ತೈತಿ, ಯಾವ ಅನುಮಾನನೂ ಪಡಬೇಡ್ರಿ. ಮತ್ತು ಈಗ ಕೇಂದ್ರದಲ್ಲಿ ನಮ್ಮ ಲೋಕಸಭಾ ಸದಸ್ಯರಿದ್ರೆ ರಾಜ್ಯದಲ್ಲಿ ನಾವು ಅದವಿ, ಮತ್ತು ಈ ಭಾಗದಲ್ಲಿ ಹೆಚ್ಚು ನೀರಾವರಿಗಳನ್ನ ತರಬೇಕಾಗೈತೆ. ನಾವು ಹೆಚ್ಚು ಹೆಚ್ಚು ನೀರಾವರಿ ಸ್ಕೀಮ್ಗಳನ್ನ ತಂದು ಕೆರೆಗಳು ತುಂಬಿಸೋದಾಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಇರಿಗೇಷನ್ ಆಗಿರ್ಬೋದು, ಇದ್ರ ಬಗ್ಗೆ ಜಾಸ್ತಿ ಒತ್ತನ್ನು ಕೊಡ್ಬೇಕಾಗೈತೆ. ಆ ದೃಷ್ಟಿಕೋನದಲ್ಲಿ ನಾವು ಸಂಪೂರ್ಣವಾಗಿ ಸಹಕಾರವನ್ನು ಮಾಡಿ ಹೆಚ್ಚು ನೀರಾವರಿ ಪ್ರದೇಶಗಳು ಆಗ್ಬೇಕು. ನಮಗೆ ಹರಪನಹಳ್ಳಿ ಭಾಗ, ಜಗಳೂರು ಭಾಗ ನಮಗೆ ಹೇಳ್ಬೇಕಪ್ಪ ಅಂದ್ರೆ ಈ ಕ್ಷೇತ್ರದಲ್ಲಿ ಹೆಚ್ಚು ಒಣಭೂಮಿಗಳು ಅವೆಲ್ಲವೂ ಹೆಚ್ಚು ನೀರಾವರಿ. ಈಗ ಐವತ್ತೇಳು ಕೆರೆಗಳು ನೀರು ತುಂಬಿಸೋ ಯೋಜನೆ ಈಗ ಜಗಳೂರು, ಈ ಹರಪನಹಳ್ಳಿ ಸ್ವಲ್ಪ ಕೆರೆಗಳು ಬರ್ತಾವೆ. ಹಂಗೆ ಹೊಸ ಹೊಸ ಪ್ರಾಜೆಕ್ಟ್ಗಳು ಮಾಡ್ಕೊಂತ ಹೋದ್ರೆ ಒಳ್ಳೊಳ್ಳೆ ಕೆಲಸಗಳು ಆಕವು, ರೈತರಿಗೆ ಒಳ್ಳೇದಾಕತಿ. ನೀರಾವರಿಗೆ ನಮಗೆ ಹೆಂಗ ತುಂಗಭದ್ರ ಹತ್ರ ಆಕತಿ, ಮಳೆಗಾಲದಾಗ ತುಂಬಿಸ್ಬೇಕು ಅಂತ ಕೆಲಸಗಳು ಮಾಡೋದು, ಒಳ್ಳೊಳ್ಳೆ ಯೋಜನೆಗಳು ಮಾಡ್ಬೇಕು. ಮಾಡಿ ಒಳ್ಳೆ ಕೆಲಸಗಳನ್ನ ಮಾಡೋಣ. ಅದಕ್ಕೆ ಸಂಪೂರ್ಣವಾದ ನಂಬಿಕೆ ವಿಶ್ವಾಸವನ್ನು ನೀಡ್ರಿ. ತಮ್ಮೆಲ್ಲರ ಒಂದು ಆಶೀರ್ವಾದ ಸದಾ ಇರಲಿ. ಮತ್ತೆ ನಾವು ಏನೇ ಆಗುಗಳಿದ್ರೆ ನಾನು ಸಂಪೂರ್ಣ ಸಹಕಾರವನ್ನು ಮಾಡ್ತೀನಿ ಅಂತ ಮತ್ತೊಮ್ಮೆ ಹೇಳಿ, ಈ ಚುನಾವಣೆಯಲ್ಲಿ ಈ ಭಾಗದಲ್ಲಿ ಈ ಪಂಚಾಯತಿಯಲ್ಲಿ ಹೆಚ್ಚು ಮತ ಕೊಟ್ಟು ವ್ಯಾಪಾರ ರೀತಿಯಲ್ಲಿ ತಾವು ಕೆಲಸ ಕಾರ್ಯಗಳನ್ನ ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತರು ಎಲ್ಲ ನಾಯಕರುಗಳು ಸೇರಿ ಮಾಡಲಿ ಅಂತ ನಾನು ಈ ಸಮಯದಲ್ಲಿ ಹೇಳಿ ಬಯಸ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.